ನಾನು ಬಹುಶಃ ಅವರಿಗೆ ಕನ್ನಡದ ವಿಶ್ವಕವಿ ಹೇಳೋಣ ಅಂತ ಇದ್ದೆ, ಬಟ್ ವನ್ವಾಲ ಅವರು ಅವರಿಗೆ the soul of India ಅಂತ ಕೂಡ ಹೇಳಿದ. ನಮಸ್ಕಾರ ಸ್ನೇಹಿತರೆ, ನಾನು ಈ ಕಾವ್ಯ ಸಂಕಲನ ಬಗ್ಗೆ ಅಥವಾ ನನ್ನ ಕವಿತೆ ಬಗ್ಗೆ ಅಥವಾ ಕವಿತೆ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಬರೇ ವಂದನಾರ್ಪಣೆ ಮಾಡ್ತೀನಿ. ಅದು ಸೀಕ್ವೆನ್ಸ್ ಸ್ವಲ್ಪ ಹೇರ್ಫೇರ್ ಆಗ್ಬೋದು. ನಾರ್ಮಲಿ ಟ್ರೆಡಿಷ್ನಲಿ ಏನು ಮಾಡ್ತಾರೆ ವಂದನಾರ್ಪಣೆ, ಅದು ಸೀಕ್ವೆನ್ಸ್ ನಾನು ಸ್ವಲ್ಪ ಬದಲಾಯಿಸ್ಬೋದು. ಯಾಕಂದರೆ ನಾನು ಪ್ರಪ್ರಥಮವಾಗಿ ಕವಿತೆಗೆ ಆಭಾರಿಯಾಗಿದ್ದೇನೆ. ನಾನು ಪ್ರಪ್ರಥಮವಾಗಿ ಕವಿತೆಗೆ ಆಭಾರ ಪ್ರದರ್ಶನೆ, ಯಾಕೆಂದರೆ ನಾನು ಹೇಳಿದ ಹಾಗೆ ಕವಿತೆಯಿಂದ ನನಗೆ ನನ್ನ ವೃತ್ತಿಯಲ್ಲಿ ಮತ್ತು ನಮ್ಮ ವೈಯಕ್ತಿಕ ಜೀವನದಲ್ಲಿ ಬಹಳ ಸಹಾಯವಾಗಿದೆ. ಕವಿತೆಗೆ ಬಹಳ ಆಭಾರಿಯಾಗಿದ್ದೇನೆ. ಎರಡನೇದಾಗಿ ನಾನು ಬಹಳ I am not a prolific poet, prolific writer, ಜಾಸ್ತಿ ಏನು ಬರೀಲಿಲ್ಲ. ಬರ್ what ever. ಒಂದು ಕಡೆ ಪೊಲೀಸ್ ಡ್ಯೂಟಿ ಮತ್ತು ಇನ್ನೊಂದು ಕಡೆ ಸಾಹಿತ್ಯ ಆಸಕ್ತಿ, ಕವಿತೆ ಮೇಲೆ ಆಸಕ್ತಿ, ಸ್ವಲ್ಪ ಮಟ್ಟಿಗೆ ಸೃಜನ್ ಕೂಡ, ಕವಿತೆ ರಚನೆ. ಈ ಮಧ್ಯ ನಮ್ಮ ಪತ್ನಿಯವರಿಗೆ, ನಮ್ಮ ಮಕ್ಕಳಿಗೆ ನಾನು ಏನು ಸಮಯ ಕೊಡಬೇಕು, ಕೊಟ್ಟಿಲ್ಲ. ನಾನು ಒಂದು ರೀತಿಯಿಂದ ಹಿಂದಿಯಲ್ಲಿ ಹೇಳಬೇಕಾದ್ರೆ ಮೇ ಉನ್ಕಾ ಗುನಹಗಾರ್ ಹೂಂ. I am guilty of not giving the time which I should have given perhaps to them. So I am Tara ಅವ್ರಿಗೆ, ನಮ್ಮ ನಮ್ಮ ಮಗ ಆಲೋಕ್, ದೀಪಕ್ ಮತ್ತು ಸೊಸೆ ಸಿಮ್ರನ್ ಅವರಿಗೆ ಆಭಾರಿಯಾಗಿದ್ದೇನೆ. ಅವರು ಸಹಿಸ್ಕೊಂಡಿದ್ದಾರೆ. Tradish I mean what is that called, ಪೈತ್ರ ಸಂಪತ್ತಿ or something like that. I mean, the traditionally the father has the right. So I have taken it for granted <laughs> that they don't mind my spending time with books and all that. I have taken it for, taken for granted. ಅವರಿಗೆ ಆಭಾರಿಯಾಗಿದ್ದೇನೆ. ಎರಡನೇದಾಗಿ ಶ್ರೀ ಪ್ರಕಾಶ್ ಅವರಿಗೆ I have no words to thank him. ಭಾಳ ವರ್ಷಗಳಿಂದ ಪರಿಚಯ ಇದೆ.
ನಾಗರಾಜ್, ಡಿ ಆರ್ ನಾಗರಾಜ್ ಮೂಲಕ ಪರಿಚಯ ಆಗಿತ್ತು ಬಹುಶಃ. ಆವಾಗ ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ದಲ್ಲಿ ಅವರು ಹದಿನಾರು ಎಪಿಸೋಡ್ಸ್ ಆನ್ ವಚನ ಮೂವ್ಮೆಂಟ್ ಬರೆದಿದ್ರು ಕನ್ನಡದಲ್ಲಿ. ಅದು ನಾನು ಹಿಂದಿಗೆ ಅನುವಾದ ಮಾಡಿದೆ. ಆ ಸೀರಿಯಲ್ ಬಂದಿಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಆಗಲಿಲ್ಲ. But I got acquainted to Vachana literature there. ಆವಾಗಿಂದ we have been close friends. ಈ ಅನುವಾದ ಮಾಡಲಿಕ್ಕೆ ನಿಜವಾಗಲೂ ಬಹಳ ಕಷ್ಟಪಟ್ಟಿದ್ದಾರೆ. His health was not good. ಆದ್ರೇನು ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಐದು ಗಂಟೆ ಆರು ಗಂಟೆವರೆಗೆ ಕೂತ್ಕೊಂಡು ಮಧ್ಯದಲ್ಲಿ ಇವರು ಊಟನ ಕೂಡ ಕೊಡ್ತಾಯಿದ್ರು. ಅಲ್ಲ, ಅವ್ರಿಗೆ ನಾನು ತುಂಬ ತುಂಬ ಆಭಾರಿಯಾಗಿದ್ದೇನೆ. ಅವರಿಗೆ ನಾವು ನಾನು ಬಹುಶಃ ಅವರಿಗೆ ಕನ್ನಡದ ವಿಶ್ವಕವಿ ಹೇಳೋಣ ಅಂತ ಇದ್ದೆ, ಬಟ್ ವನ್ವಾಲ ಅವರು ಅವ್ರಿಗೆ the soul of India ಅಂತ ಕೂಡ ಹೇಳಿದ್ದಾರೆ. Deserves it. He deserves all that. I am one of the one of the admirer of his poetry for very long time. So Shivaprakash, ತುಂಬ ಧನ್ಯವಾದಗಳು. ಬಿ ಎಲ್ ಶಂಕರ್ ಅವರು ಅವ್ರಿಗೆ ಹೋಗ್ ಹೋಗಬೇಕಿತ್ತು, ಹೋಗಿದ್ದಾರೆ. ಅವರು ನಿಮ್ಗೆ ಗೊತ್ತಿದ್ದ ಹಾಗೆ ರಾಜಕಾರಣಿ, ಆದರೆ ಸ್ವಲ್ಪ different, with the difference when he was, ಅವರು ಇಂಡಿಯನ್ ಪಾರ್ಲಮೆಂಟ್ ಅಂತ ಒಂದು ಪುಸ್ತಕ ಬಂದಿದೆ ಆಕ್ಸ್ಫೋರ್ಡ್ ಆಕ್ಸ್ಫೋರ್ಡ್ ಯೂನಿವರ್ಸಿಟಿ ಪ್ರೆಸ್ಸಿಂದ, ಇನ್ನೊಬ್ಬರ ಜೊತೆಗೆ ಬರೆದಿದ್ದಾರೆ. ಅವರು ಆ ಪುಸ್ತಕಕ್ಕೆ ರಿಸರ್ಚ್ ಮಾಡ್ತಾ ಇರುವಾಗ ನನಗೇನು ಫೋನ್ ಮಾಡಿದ್ರು, ಒಂದು ಕ್ವಶನೇ ಕಳಿಸ್ತೀನಿ, ಉತ್ತರ ಕೊಡ್ತೀರಾ ಅಂತ ಕೇಳಿದ್ರು. ನಾನು ಹೇಳಿದೆ, ಉತ್ತರ ಕೊಡ್ತೀನಿ, ನೀವು ಸ್ವೀಕರಿಸ್ತೀರಾ? ಸ್ವೀಕರಿಸ್ತೀನಿ ಅಂತ ಹೇಳಿದ್ರು. ಆಯಿತು, ಹಾಗಾದ್ರೆ ಕಳಿಸ್ತೀನಿ. So I am very happy that he he readily agreed, ಬಂದಿದ್ರು ಮತ್ತು ನಮ್ಮ ಪುಸ್ತಕನ ವಿಮೋಚನೆ ಇವತ್ತು ಮಾಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಚಿರಂಜೀವ್ ಸಿಂಗ್ ಅವರು ನನಗೆ ಅಗ್ರದ ಹಾಗೆ, it's my like my elder brother. ಭಾಳ ವರ್ಷಗಳಿಂದ ಏನಾದರೂ ತುರ್ತು ಇಲ್ಲ, ಆದರೆ ಕಷ್ಟದ ಪರಿಸ್ಥಿತಿ ಇದ್ದರೆ ಅವರ ಹತ್ರ ಹೋಗಿ ಮಾತಾಡಬಹುದು. ಮತ್ತು ಅವರು ಕೂಡ ಬರೇ ಒಬ್ಬರು ಉತ್ಕೃಷ್ಟವಾದ ಪ್ರಾಮಾಣಿಕ I A S ಅಧಿಕಾರಿ ಮಾತ್ರ ಅಲ್ಲ, ಒಬ್ಬ ಬಹುಭಾಷಿ, ಬಹಳ ಭಾಷೆಗಳು ಅವ್ರಿಗೆ ಗೊತ್ತಿದೆ, ಒಳ್ಳೆ ಕವಿ.
ಉತ್ತಮ ಕವಿ. ಆದರೆ ಅವರು, ನಾನು ಅವರಿಗೆ ಒಂದು ಕಡೆ ಒಂದು ಸರಿ, not that he can't afford, he can afford best of the things, but I gave him a notebook and pen saying ದಯವಿಟ್ಟು ನಿಮ್ಮ ಕವನಗಳು ಇದರಲ್ಲಿ ಬರ್ಕೊಂಡಿದ್ದಾರೆ. Very good poet. ತುಂಬ ಹೃದಯದಿಂದ ಧನ್ಯವಾದಗಳು ಸರ್, ತಾವು ಬಂದಿದ್ರಿ ಮತ್ತು ಅಧ್ಯಕ್ಷತೆ ವಹಿಸಿದ್ರಿ. ವನಮಾಲಾ ಅವರು ಬಂದಿದ್ರು ಮತ್ತು ಮಾತಾಡಿದ್ದಾರೆ. ನನಗೆ ನಿಜವಾಗಲೂ ಭಾಳ ಆಶ್ಚರ್ಯವಾಯಿತು. ಅವರು ಫೋನ್ ಮೂಲಕ ನನಗೆ ಮೂಲ ಹಿಂದಿ ಕೂಡ ಬೇಕು ಅಂತ ಕೇಳಿದರು ಕೇಳಿದರು ಮತ್ತು ಓದಿದ್ದಾರೆ, ಭಾಳ ಚೆನ್ನಾಗಿ ಓದಿದ್ದಾರೆ. ನನಗೆ ಬಹಳ ಸಂತೋಷ ತಾವು ಬಂದಿದ್ರಿ ವನಮಾಲಾ ಅವರೇ. ನನಗೆ ಒಂಥರ ಈ ಈ ಈ ಸಮಾರಂಭಕ್ಕೆ ಘನತೆ ಬಂತು, ನೀವು ಬಂದು ಮಾತಾಡಿದಿರಿ, ಚೆನ್ನಾಗಿ ಮಾತಾಡಿದಿರಿ, ತುಂಬ ಧನ್ಯವಾದಗಳು. ಮತ್ತು ಅಜಯ್ ವಾಣ್ಕರ್ ಅವರು ಶೀಘ್ರದಲ್ಲಿನೇ ಮತ್ತು ಬಹಳ ಸ್ವಲ್ಪ ಸಮಯದಲ್ಲಿನೇ ಇದು ಪಬ್ಲಿಕೇಶನ್ ತಾವು ಮಾಡಿದಿರಿ. ಸಪತ್ನೀಕ್ ಬಳ್ಳಾರಿಯಿಂದ ಬಂದಿದ್ರಿ ಬರೀ ಇದು ಪ್ರೋಗ್ರಾಮ್ಗೆ, ತುಂಬ ಧನ್ಯವಾದಗಳು ನಿಮಗೆ ಮತ್ತು ನಿಮ್ಮ ಪತ್ನಿಯವರಿಗೆ ಕೂಡ ತುಂಬ ಧನ್ಯವಾದಗಳು. ಇನ್ನೊಬ್ಬರು ಹಳೆಯ ಸ್ನೇಹಿತ ಸ್ನೇಹಿತರು ನಾಗರಾಜ್ ಮೂರ್ತಿಯವರು, ಅವ್ರದ್ದು ಅವರ ಹತ್ರ ತರಹ ತರಹದ ಅನುಭವಗಳು ನಮ್ಮದು ಇವೆ. ಅವರು ಇಲ್ಲಿ ಇವತ್ತಿನ ಸಮಾರಂಭದಲ್ಲಿ ನಮ್ಮ ಶಿವಪ್ರಕಾಶ್ ಅವರು ಅನುವಾದ ಮಾಡಿದ್ದಾರೆ. ನಂದು ಮೂಲ ಪುಸ್ತಕ ಪ್ರಕಟಣೆ ಆಗಿದೆ, ನಾವು ಬಂದಿದ್ವಿ ಅಷ್ಟೇ ನಮ್ಮದು, ಬಾಕಿ ಎಲ್ಲ ನಾಗರಾಜ ಮೂರ್ತಿ ಅವ್ರದ್ದು, ಎಲ್ಲ ಅವರು ವ್ಯವಸ್ಥೆ ಅವರೇ ಮಾಡಿದ್ದಾರೆ. ತುಂಬ ಧನ್ಯವಾದ ನಾಗರಾಜ ಮೂರ್ತಿ ಅವರೇ. ತಾವೆಲ್ಲರೂ ಎಷ್ಟೆಷ್ಟು ದೂರಿಂದ ಶನಿವಾರ ಸಾಯಂಕಾಲ ಅಷ್ಟೊಂದು ಟ್ರಾಫಿಕ್ನಲ್ಲಿ ಕಷ್ಟಪಟ್ಟು ಬಂದಿದ್ರಿ, ಎಲ್ಲರಿಗೆ ಧನ್ಯವಾದಗಳು. ನನಗೆ ಬಹಳ ಸಂತೋಷ ನೀವು ಬಂದಿದ್ರಿ. ಇವತ್ತಿನ ಈ ಈ ಪುಸ್ತಕಕ್ಕೆ ಮುಖಪೃಷ್ಠ ಮಾಡಿಕೊಟ್ಟಿದ್ದಾರಲ್ಲ ನಮ್ಮ ಕವರ್ ಪೇಜ್ ಕವರ್ ಪೇಜ್ ಮಾಡಿದ್ರೆ ತುಂಬ ಧನ್ಯವಾದಗಳು, ಭಾಳ ಚೆನ್ನಾಗಿ ಬಂದಿದೆ. It it does give that Hariyalubidu ಭಾವ ಇದರಲ್ಲಿ ನಿಮ್ಮ ಕೃತಿಯಲ್ಲಿ ಬರುತ್ತೆ ಅಂತ ತುಂಬ ಧನ್ಯವಾದಗಳು. ಈ ಸಂದರ್ಭದಲ್ಲಿ ನಾನು ನನ್ನ ಸ್ನೇಹಿತರು ಖಲೀಲ್ ರೆಹಮಾನ್ ಜ್ಞಾಪಿಸ್ಕೊಡ್ತೀನಿ. I am again I consider Khalil Rahman and Shivaprakash two of the best poets I have read in my life. And I am very happy that I was friend to both of them. I remember my friend Shivaprakash. And once again, thank you all, Mister Nagaraj Murthy and uh, Bharat Yatra Kendra for organizing uh, ಇವತ್ತಿನ function. Uh, thank you very much.